ನೋಡಿ, ಕೊಕ್ಪೋರೆ ಗ್ರಾಮ ಇದು. ಸೊ ಇಲ್ಲಿ ರಸ್ತೆ ನೋಡಿ ಯಾವ ರೀತಿ ಕಿತ್ತೋಗಿದೆ ಅಂದರೆ ನಿಜಕ್ಕೂ ಇದೊಂದು ಬಹಳ ಒಂದು ದುಃಖದ ವಿಚಾರ. ಯಾಕೆಂದರೆ ಈಗ ತಾನೇ ನಾನು ಕೊಕ್ಪೋರೆ ದೊಡ್ಡನೆ ಶಾಲಾ ಮಕ್ಕಳಿಗೆ ನಾನು ಒಂದಷ್ಟು ಶಾಲಾ ಪರಿಕರಗಳನ್ನು ತೆಗೆದುಕೊಂಡು ಬಂದೆ. ನೋಡಿ, ಈ ಒಂದು ಸ್ಥಳದಲ್ಲಿ ಸರಿಯಾಗಿ ಬಿದ್ದೆ ಬೈಕಿಂದ. ಅದಕ್ಕೋಸ್ಕರ ಏನು ಬಿದ್ದಂತಹ ಒಂದು ಸನ್ನಿವೇಶವನ್ನು ನಾನು ನೆನಪು ಮಾಡಿಕೊಂಡ್ರೆ ಬಹಳ ಬೇಜಾರಾಯಿತು, ತುಂಬ ನೋವಾಯಿತು. ನೋಡಿ, ಈ ರೀತಿ ಎಲ್ಲ ಕಿತ್ತಿ ಒದರೋಗಿದೆ. ಸೊ ಕೊಕ್ಪೋರೆ ರಸ್ತೆ ಇದರ ಕಡೆ ದಯವಿಟ್ಟು ಯಾರಾದರೂ ಗಮನ ಕೊಡ್ರಪ್ಪ. ದಯವಿಟ್ಟು ಇಲ್ಲಿ ಒಂದು ಸುಸಜ್ಜಿತವಾದಂತಹ ಒಂದು ರಸ್ತೆಯ ಒಂದು ನಿರ್ಮಾಣಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನೋಡಿ, ದ್ವಿಚಕ್ರ ವಾಹನ ಸವಾರರು ಆಗಮಿಸಲು ಸಂಕಷ್ಟ. ದ್ವಿಚಕ್ರ ಅಂತಲ್ಲ, ಏನು ಜನವನ ಸಾರಿಗೆ ಸಹ ಇಲ್ಲಿಗೆ ಆಗಮಿಸ್ಬೇಕಾದ್ರೆ ಬಹಳ ಬಹಳ ಕಷ್ಟಪಡಬೇಕಾಗತ್ತೆ. ಸೊ ಇಲ್ಲಿ ಸರಿಯಾಗಿ ಬಿದ್ದೆ. ಆದ್ದರಿಂದ ನಾನು ಈ ವಿಡಿಯೋ ಮೂಲಕ ದಯವಿಟ್ಟು ಎಲ್ಲ ಸಂಬಂಧಿತ ವ್ಯಕ್ತಿಗಳಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ದಯಮಾಡಿ ಇಲ್ಲಿ ಒಂದು ಸುರಕ್ಷಿತವಾದಂಥ ಒಂದು ರಸ್ತೆಯ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಡಿ. ನನ್ನ ಕುಗ್ರಾಮ ಏನಿದೆ ಈ ಒಂದು ದೊಡ್ಡಾನೆ ತೋಕೆರೆ ಕೊಕ್ಪೋರೆ ಗ್ರಾಮದ ಶಾಲಾ ಮಕ್ಕಳಿಗೆ ನಮ್ಮ ಚಂದಾದಾರರು ವಿತರಿಸಿರ್ತಕ್ಕಂಥ ಶಾಲಾ ಪರಿಕರಗಳನ್ನು ತೆಗೆದುಕೊಂಡು ಬಂದೆ. ಸೊ ಬೈಕಲ್ಲೇ ಹಾಕ್ಕೊಂಡು ಬಂದೆ. ಈ ಸ್ಥಳದಲ್ಲಿ ಸರಿಯಾಗಿ ಬಿದ್ದೆ. ಸೊ ಇಲ್ಲಿ ಮತ್ತೆ ನನಗೆ ಏನೋ ನಮ್ಮ ಒಂದು ಜೀನ್ಸ್ ಪ್ಯಾಂಟೆಲ್ಲ ಕಿತ್ತೋಯ್ತು. ಕಾಲು ಸಹ ಒಂದು ಸ್ವಲ್ಪ ಏಟಾಗಿದೆ, ಒಂದು ಚಿಕ್ಕ ಪ್ರಮಾಣದಲ್ಲಿ ಏಟಾಗಿದೆ, ಏನು ದೊಡ್ಡದಾಗಂತೂ ಆಗಿಲ್ಲ. ಆ ಮಹದೇಶ್ವರನ ದಯೆದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಯಾವುದೇ ಸಂದರ್ಭದಲ್ಲಿ ಏನು ಕುಗ್ರಾಮಗಳಿಗೆ ನಾವು ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ನೋಡಿ ಈ ಥರದ ಒಂದು ರಸ್ತೆಗಳನ್ನು ನಾವು ಕಾಣ್ತೀವಿ. ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮದಲ್ಲಿ ಜನಜೀವನ ಬಹಳ ಅಸ್ತವ್ಯಸ್ತವಾಗಿದೆ. ಅದರಲ್ಲೂ ಈ ತರಹದ ಕಿತ್ತೋದ ರಸ್ತೆಯಿಂದ ಜನಗಳು ಕಂಗೆಟ್ಟೋಗಿದ್ರೆ. ಸೊ ನಾವೆಲ್ಲೋ ಅಪರೂಪಕ್ಕೆ ಒಂದ್ಸಲ ಬರ್ತೀವಿ, ಇಲ್ಲಿ ಬೈಕಲ್ಲಿ ಬೀಳ್ತೀವಿ. ಆದರೆ ಇಲ್ಲಿನ ಗ್ರಾಮಸ್ಥರು ಪಾಪ ಅದು ಎಷ್ಟು ಸಲ ಬಿದ್ದು ಹೇಳ್ತಾರಂತ ಆ ದೇವ್ರಿಗೆ ಗೊತ್ತು. ಆದ್ದರಿಂದ ದಯವಿಟ್ಟು ಇಲ್ಲಿ ಒಂದು ಸುರಕ್ಷಿತವಾದಂತಹ ಒಂದು ಚಿಕ್ಕ ಪ್ರಮಾಣದಲ್ಲಿ ಆದ್ರೂ ಒಂದು ಚೊಕ್ಕವಾಗಿ ಒಂದು ಭದ್ರತೆ ಉಳ್ಳಂತಹ ರಸ್ತೆಯ ಕಾಮಗಾರಿಗಳನ್ನು ಮಾಡಿಕೊಡಿ. ಸೊ ತಾತ್ಕಾಲಿಕವಾಗಿ ಮಾಡಿ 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 ಇದ್ರಲ್ಲಿ ಅದೆಷ್ಟು ಬಿಲ್ಲು ಮಾಡಿ ಅದು ಏನೇನಾಗಿದ್ದು ಅದು ದೇವರೇ ಬಲ್ಲ. ಸೊ ಎಲ್ಲ ಮಹದೇಶ್ವರನಿಗೆ ಗೊತ್ತು. ಸೊ ತಾತ್ಕಾಲಿಕವಾಗಿ ಇದೇ ರೀತಿ ಮಣ್ಣು ಹಾಕೋದ್ರಿಂದ ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಕಿತ್ತೋಗುತ್ತೆ, ಒಂದು ಮಳೆ ಸರಿಯಾಗಿ ಬಿದ್ದರೆ ಕಿತ್ತೋಗುತ್ತೆ. ನೀವು ಮಣ್ಣು ಹಾಕ್ಸ್ತೀರಾ, ಸೊ ಅದ್ರ ಉಪಯೋಗ ಸದುಪಯೋಗ ಗ್ರಾಮಸ್ಥರಿಗಂತೂ ಇಲ್ಲ, ಅದರ ಒಂದು ಕಿಂಚಿತ್ತೂ ಪ್ರಯೋಜನ ಇಲ್ಲ. ಇಲ್ಲಿ ಒಂದು ಭದ್ರತೆ ಉಳ್ಳಂತಹ ಒಂದು ಕಾಂಕ್ರೀಟ್ ರಸ್ತೆಯನ್ನು, ಸೊ ಅದು ಸಹ ಒಂದು ಉತ್ತಮವಾದ ರೀತಿಯಲ್ಲಿ ರಸ್ತೆ ಕಾಮಗಾರಿ ಇಲ್ಲ, ಅದು ಸಹ ಎಲ್ಲ ಕಿತ್ಕೊಂಡೋಗಿದೆ. ಒಂದು ಕಾಂಕ್ರೀಟ್ ರಸ್ತೆ ಮಾಡ್ಬೋದಿತ್ತು, ಚೆನ್ನಾಗೇ ಮಾಡ್ಬೋದು. ಸೊ ಮಾಡ್ತಕ್ಕಂಥ ಮನೋಭಾವನೆ ಬಹಳ ಒಂದು ಸದುಪಯೋಗ ರೀತಿ ಆಗೋ ಥರ ಇರಬೇಕು. ಸುಮ್ಮನೆ ಏನೋ ನಾನು ಮಾಡ್ತೀನಿ ಅಂದ್ಬಿಟ್ಟು ಆ ಒಂದು ದುರುದ್ದೇಶಗಳು ಇಟ್ಕೊಂಡು ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಆ ತರಹದ ಕಾಮಗಾರಿಗಳು ಇಲ್ಲಿ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆದ್ದರಿಂದ ಮುಂದಿನ ದಿವಸ ಒಂದು ಭದ್ರತೆಯ ಕಾಮಗಾರಿಗಳನ್ನು ಮಾಡಿಕೊಡಿ, ಗ್ರಾಮಸ್ಥರಿಗೆ ಸಹಕಾರಿಯಾಗಿ. ಸೊ ಈ ಒಂದು ದುಸ್ಥಿತಿಯನ್ನು ಗಮನಿಸಿ ಇಲ್ಲಿ ಸರಿಯಾದ ರೀತಿಯಲ್ಲಿ ರಸ್ತೆಯ ಸೌಲಭ್ಯಗಳನ್ನು ಒದಗಿಸಿಕೊಡಿ. ತೋಕೆರೆ, ದೊಡ್ಡನೆ, ಕೊಪ್ಪರೆ ಇಲ್ಲಿನ ಗ್ರಾಮದ ಜನತೆ ದ್ವಿಚಕ್ರ ವಾಹನದಲ್ಲಿ ಚಲಿಸಬೇಕು ಅಂದರೆ ಬಹಳ ನರಕದ ಜೀವನ. ಹಾಗೆ ಏನೋ ಇಲ್ಲಿ ಜನವನ ಸಾರಿಗೆ ಸಹ ಆಗಮಿಸ್ತದೆ. ಸೊ ಅವ್ರಿಗಂತೂ ಪಾಪ ನರಕ ನರಕ ನೋಡ್ಬಿಡ್ತಾರೆ ಅದರಲ್ಲಿ. ಅದರ ಡ್ರೈವರ್ಗಳು ಅದು ಹೆಂಗೆ ವಾಹನವನ್ನು ಚಲಿಸ್ತಾರೆ ಅಂದರೆ ನಿಜಕ್ಕೂ ಅವರು ಕಣ್ಣೀರು ಹಾಕೊಂಡೇ ವಾಹನ ಚಲಿಸ್ತಾರೆ. ಅಷ್ಟು ನರಕ ಇಲ್ಲಿ. ಆ ತರಹದ ನೋಡಿ ಹೆಂಗೆ ಇಲ್ಲಿ ನೋಡಿ ಯಾವ ಥರ ಡ್ರೈವ್ ಮಾಡ್ತಾರೆ ನೋಡಿ, ಒಂದ್ಸಲ ಗಮನಿಸಿ. ಒಂದು ಕ್ಷಣ ಮಿಸ್ ಆದರೆ ಕೆಳಗಡೆ ಬಿದ್ದು ದೊಡ್ಡ ಅನಾಹುತವೇ ಆಗ್ತದೆ. ಆದ್ದರಿಂದ ದಯವಿಟ್ಟು ಇಲ್ಲಿ ಏನು ಒಂದು ಜೀಪು ಪ್ರಯಾಣ ಮಾಡೋ ಥರ ಒಂದು ಸುಸಜ್ಜಿತವಾದ ರೀತಿಯಲ್ಲಿ ಒಂದು ರಸ್ತೆಯ ಸೌಲಭ್ಯವನ್ನು ಸರ್ಕಾರ ಕಲ್ಪಿಸಿಕೊಡಿ.